ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಪಾಲಕರಲ್ಲಿ ಬಂದು ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಾಗ ಲಿಖಿತವಾಗಿ ಕೊಡಲಿಲ್ಲ. ಎರಡು ದಿವಸ ಟೈಮ್ ಕೊಡ್ತಾರೆ, ಅವರು ಕೇಳುವುದಿಲ್ಲ. ಶಿಕ್ಷಕಿ ಮತ್ತು ಶಾಲೆಯವರು ನಮ್ಮ ದೂರನ್ನು ಕೇಳಲೇ ಇಲ್ಲ ಹೇಳೋದು ಸುಳ್ಳು. ಇದಕ್ಕೆ ಸಾಕ್ಷಿಗಳಿದೆ. ಡಿ ಡಿ ಪಿ ಐನ ಟ್ರಾನ್ಸ್ಫರ್ ಮಾಡಿದಾರಲ್ಲ, ಅವರನ್ನು ಅಮಾನತಿನಲ್ಲಿಟ್ಟು ತನಿಖೆ ಆಗಬೇಕು. ತನ್ನ ಕೆಳಗಿನ ಅಧಿಕಾರಿ ಶಾಲೆಯಲ್ಲಿ ತನಿಖೆ ಮಾಡ್ತಾ ಇರೋದು ಅವ್ರಿಗೆ ಗೊತ್ತಿತ್ತಲ್ಲ, ಅದನ್ನು ಅವರು ಶಾಸಕರಿಗೆ ಯಾಕೆ ಹೇಳಲಿಲ್ಲ? ಕವಿತಾ ಒಂದು ಸೆಕ್ಷನ್ನಲ್ಲಿ ಅವರ ಮಗಳಿದ್ದಾರೆ, ಇನ್ನೊಂದು ಸೆಕ್ಷನ್ನಲ್ಲಿ ಪಾಠ ಆದದ್ದು. ಆ ಪಾಠ ಆಗುವಾಗ ಇವರ ಮಗಳೇ ಅಲ್ಲಿರಲಿಲ್ಲ, ಅಂದರೆ ಅವ್ರ ಸೆಕ್ಷನ್ನೇ ಬೇರೆ. ಹಾಗಿದ್ದ ಮೇಲೆ ಆ ಮಗು ಹೋಗಿ ತಾಯಿಗೆ ಏನು ಹೇಳಿದರು?
ಯಾರು ಕವಿತಾ ವಿಡಿಯೋವನ್ನು ಹರಿಯ ಬಿಟ್ಟಿದ್ದಾರೆ, video ಹರಿ ಬಿಟ್ಟಿದ್ದಕ್ಕಾಗಿ ಅವರಿಗೂ ಕೂಡ ಬೆದರಿಕೆ ಬಂದಿದೆ ಅಂತ.
ನಾಳೆ ಒಂದು ಮುಸ್ಲಿಂ ಶಾಲೆ, ಹಿಂದೂಗಳ ಶಾಲೆ, ವ್ಯವಹಾರಿಕ ಸಂಸ್ಥೆ, ಬಿಸ್ನೆಸ್ ಸೆಂಟರ್ ಎಲ್ಲೇ ಆಗಲಿ ಒಂದು ಪ್ರಾಬ್ಲಮ್ ಆದರೆ ಆ ಪ್ರಾಬ್ಲಮ್ ಯಾರಿಗೆ ಆಗಿದೆ ವಿಚಿತ್ರ ರೂಪ ಕೊಟ್ಟು ಇಡೀ ಮಂಗಳೂರು ದಗ ದಗ ಕೊತ ಕೊತ. ನೀವು ಮೀಡಿಯಾದವರು ಅವ್ರು ಮಾತಾಡ್ತಾರೆ ಅಂತ ಅಡ್ಡದಿಡ್ಡಿ ಮೈಕ್ ಹಿಡ್ದಿದ್ದೀರಿ, ರಾಂಗ್. ಮಕ್ಕಳ ಹಕ್ಕು ಕಾಯ್ದೆಯ ಉಲ್ಲಂಘನೆ ಇದೆಲ್ಲವೂ ಕೂಡ.
ಡಿ ಡಿ ಪಿ ಯಾಕೆ ಶಾಸಕರ ಜೊತೆಯಲ್ಲಿ ಬಂದರು, ಅಥವಾ ಅವರು ಮೊದಲೇ ಯಾಕೆ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಅಥವಾ ಅವರು ಬಂತು ಮತ್ತು ಶಾಸಕರು ಬಂದದ್ದು ಕಾಕತಾಳೀಯವಾಗಿರುವ ಸಾಧ್ಯತೆ ಕೂಡ ಇದೆ.
ತನಿಖೆಯೇ ಆಗಲಿಲ್ಲ ಹೇಳುದು ಸುಳ್ಳು. ಹನ್ನೆರಡನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಬಿ ಇ ಒ ಶಾಲೆಗೆ ಬಂದು ತನಿಖೆ ಪ್ರಾರಂಭ ಮಾಡಿದ್ದಾರೆ.
ವೀಕ್ಷಕರೇ, ಜೊರದ ಮಂಗಳೂರಿನ ಜೊರದ ಶಾಲೆ ಅಲ್ಲಿ ಪ್ರಭಾ ಎಂಬ ಶಿಕ್ಷಕಿ ಅವ ಹಿಂದೂ ಧರ್ಮವನ್ನು ಅವಳ ಅವಹೇಳನ ಮಾಡಿದ್ದಾರೆ ಮತ್ತು ರಾಮನನ್ನು ಅವಹೇಳನ ಮಾಡಿದ್ದಾನೆ ಎಂಬ ಆರೋಪ ಕೇಳಿ ಬಂದಿತ್ತು. ಅದರ ನಂತರ ಒಂದಿಷ್ಟು ಗಲಾಟೆ, ಘರ್ಷಣೆ, ಪ್ರತಿಭಟನೆ ಮತ್ತೊಂದು ಆಯಿತು. ಅದರ ನಂತರ ಶಾ ಪ್ರಭಾ ಎಂಬ ಶಿಕ್ಷಕಿಯನ್ನು ಕೆಲಸದಿಂದಲೇ ತೆಗೆದುಹಾಕಲಾಯಿತು. ಅದರ ಮಧ್ಯದಲ್ಲಿ ಶಾಸಕರ ವಿರುದ್ಧವೂ ಅಂದರೆ ವೇದವ್ಯಾಸ್ ಕಾಮತ್ ವಿರುದ್ಧ ಪ್ರಕರಣ ದಾಖಲಾಯಿತು. ಸೊ ಈ ಪ್ರಕರಣದ ಬಳಿಕ ಶಾಸಕರು ಅಂದರೆ ಬಂಧನ ಭೀತಿಯನ್ನು ಎದುರಿಸ್ತಾ ಇದ್ರು. ಅವರಿಗೆ ಪ್ರತಿನಿಧಿ ನ್ಯಾಯಾಲಯಕ್ಕೆ ಹೋಗಿ ಅವರು ನಿರೀಕ್ಷಣಾ ಜಾಮೀನು ಪಡ್ಕೊಂಡು ಬಂದಿದ್ದಾರೆ. ಸೊ ಇದರ ಮಧ್ಯದಲ್ಲಿ ಇಲ್ಲಿ I A S ಅಧಿಕಾರಿಯಿಂದ ತನಿಖೆ ಆರಂಭಗೊಂಡಿದೆ. I A S ಅಧಿಕಾರಿ ಆಕಾಶ್ ಶಂಕರ್ ಮಂಗಳೂರಿಗೆ ಬಂದಿದ್ದರು. ಆ ಹಿರಿಯ ಅಧಿಕಾರಿಗಳನ್ನು ಮಾತನಾಡಿದ್ದಾರೆ. ಅದು ಶಾಲೆಗೆ ಹೋಗಿ ಮಾತ ಮಾತಾಡಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಆ ಅಧಿಕಾರಿಗಳೊಂದಿಗೆ ಚರ್ಚೆ ಮಾತಾ ಮಾತನಾಡಿದ್ದು ಅವರ ವಿಷಯ ಸಂಗ್ರಹಿಸಿದ್ದು ಗೊತ್ತಿದೆ. ಸೊ ಅದರ ಇಷ್ಟು ಬೆಳವಣಿಗೆ ನಡೆದಿದೆ. ಇದರ ಮಧ್ಯೆ ಒಂದು ಬೆಳವಣಿಗೆ ನಡೆದಿತ್ತು. ಒಂದು ಸತ್ಯಶೋಧನಾ ಟೀಮ್ ಹೋಗಿತ್ತು ಮಂಗಳೂರಿನಿಂದ. ಆ ಸತ್ಯಶೋಧನಾ ಸದಿ ಅಲ್ಲಿ ಶಿಕ್ಷಕರೊಂದಿಗೆ ಮತ್ತು ಆಡಳಿತ ಸಮಿತಿಯೊಂದಿಗೆ ಮಾತನಾಡಿಸಿದೆ ಮತ್ತು ಅಲ್ಲಿ ವಿಷಯವನ್ನು ಸಂಗ್ರಹಿಸುವ ಪ್ರಯತ್ನ ಮಾಡಿದೆ. ಸೊ ಆ ಸತ್ಯಶೋಧನಾ ಸಮಿತಿಯ ಸದಸ್ಯರಾಗಿದ್ದಂಥ ಎಂ ಜಿ ಹೆಗಡೆ ಈಗ ನಮ್ಮ ಜೊತೆಯಲ್ಲಿದ್ದಾರೆ. ಸೊ ಅವರು ಆ ವರದಿಯಲ್ಲಿ ಏನು ಕಂಡಿದ್ದಾರೆ ಮತ್ತು ಏನು ಜನರಿಗೆ ತಿಳಿಸಲು ಬಯಸ್ತಾರೆ, ನಾವು ಅದನ್ನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎಂ ಜಿ ಹೆಗಡೆ ಅವರೇ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ.
ಓಕೆ ಸರ್, ನೀವು ಯಾವ ಉದ್ದೇಶದಿಂದ ಹೋಗಿದ್ರಿ ಮತ್ತು ಅಲ್ಲಿ ಕಂಡಿದ್ದೇನು?
ನೋಡಿ, ನಾವು ಶನಿವಾರ ಇದು ಗಲಾಟೆ ಸ್ಟಾರ್ಟ್ ಆಯಿತು ಹತ್ತನೇ ತಾರೀಕಿಗೆ.
ಆದಿತ್ಯವಾರ ರಜೆ ಮತ್ತು ಸೋಮವಾರ ಪ್ರತಿಭಟನೆಯಾಗಿ ಸಸ್ಪೆಂಡ್ ಆಯಿತು. ನಾವು ನಂತರ ನಾವು ಹೋದದ್ದು ಸಮಾನ ಮನಸ್ಕರು. ಆ ದಿನ ನಾನು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ, ಏನಂದರೆ ಸೋಮವಾರ ಪ್ರತಿಭಟನೆಯಾಗಿ ಸಸ್ಪೆಂಡ್ ಆಗುವ ತನಕ ಶಾಲೆಗೆ ರೈಟಿಂಗಲ್ಲಿ ಲಿಖಿತವಾಗಿ ಯಾರೂ ದೂರು ಕೊಟ್ಟಿರಲಿಲ್ಲ. ಇದು ಒಂದು. ಎರಡನೇದು, ನಾನು ಅದರೇ ಬೆನ್ನಿಡ್ದು ಪುನಃ ನಾನು ಇನ್ನೊಂದು ದಿವಸ ಶಾಲೆಗೆ ಹೋದೆ. ನಾನು ಆ ಹೇಳಿಕೆ ಕೊಟ್ಟ ಹಿನ್ನೆಲೆಯಲ್ಲಿ ಕೆಲವರು ನನಗೆ ಪ್ರಶ್ನೆಗಳನ್ನು ಕೇಳಿದರು ಸಾಮಾಜಿಕ ಜಾಲತಾಣದಲ್ಲಿ, ನೀವು ಅವರ ಪರವೋ, ನೀವು ಅವರ ಬಗ್ಗೆ ಅವರ ಪರವಾಗಿ ಯಾಕೆ ಮಾತಾಡ್ತೀರಿ ಅಂತ. ಜೊತೆಗೆ ನಿಮ್ಮ ಚಾನಲ್ಗಳಲ್ಲಿ ಮತಾಂತರ ಮತ್ತು ಭರತ್ ಶೆಟ್ಟರು ಎಲ್ಲ ಕ್ರಿಶ್ಚಿಯನ್ ಶಾಲೆಯಿಂದ ಮಕ್ಕಳನ್ನು ಹಿಂದಕ್ಕೆ ಕರ್ಕೊಂಡು ಬನ್ನಿ ಹೇಳುವ ಸ್ಟೇಟ್ಮೆಂಟು, ಇದೆಲ್ಲವನ್ನು ಇಟ್ಟುಕೊಂಡು ನಾನು ಅಲ್ಲಿಗೆ ಹೋದದ್ದು. ಹೋಗುವಾಗ ನಾನು ಈಗ ಅಲ್ಲಿ ಕಂಡುಕೊಂಡದ್ದು ಒಂದು, ಅವರು ಶಿಕ್ಷಕಿಯಂತೆ, ಅವರು ಎಂತ ಅವರ ಹೆಸರು ಅನಿತಾ ಕವಿತಾ. ಆ ಶಿಕ್ಷಕಿ ಅವರು ಮಗಳು ಇಲ್ಲಿ ಕ ಸ್ಟಡಿ ಮಾಡ್ತಾಳೆ. ಈಗ ನನ್ನ ಮೂಲಭೂತ ಪ್ರಶ್ನೆ ಏನು ಅಂದರೆ, ಒಬ್ಬಳು ಶಿಕ್ಷಕಿಯಾಗಿದ್ದವಳಿಗೆ ತನ್ನ ಮಗಳಿಗೆ ಸಮಸ್ಯೆ ಆದಾಗ ದೂರು ಕೊಡುವ ಕ್ರಮ ಗೊತ್ತುಂಟ ಇಲ್ವಾ? ಈಗ ನಿಮಗೆ ನಿಮ್ಮ ಆಫೀಸಲ್ಲಿ ಒಬ್ಬ ಒಬ್ಬನಿಗೆ ತೊಂದರೆ ಆದರೆ ಅವ ಫಸ್ಟ್ ನಿಮ್ಮ ಮ್ಯಾನೇಜರನ್ನು ಕಾಂಟ್ಯಾಕ್ಟ್ ಮಾಡ್ತಾನೆ, ಅದು ದೂರು ಕೊಡ್ತಾನೆ. ಹಾಗೇನೆ ಅಲ್ಲಿ ಶಿಕ್ಷಕಿ ಹೋಗಿ ಮುಖ್ಯ ಶಿಕ್ಷಕರಿಗೆ ದೂರು ಕೊಡಬೇಕಿತ್ತಲ್ಲ ಅವಳಿಗೆ,
ಅಂದರೆ ಒಬ್ಬರು ಶಿಕ್ಷಕಿ ಒಂದು ವೇಳೆ ಇವರ ಮೇಲೆ ಇಂಥದ್ದೊಂದು ಬೇರೆ ಅಪವಾದ ಬಂದಿದ್ರೆ ಅದು ಯಾವ ಪ್ರೊಸೆಸ್ನಲ್ಲಿ ಹೋಗಬೇಕು ಅಂತ ಇವರಿಗೆ ಗೊತ್ತಿರ್ತದೆ. ಅಂದರೆ ಹೀಗೆ ಹೋದರೆ ಏನು ಸಮಸ್ಯೆ ಆಗ್ತದೆ
ಅವ್ರಿಗೆ ಗೊತ್ತಿದೆ. ಹೌದು. ಆಮೇಲೆ ಪ್ರಿನ್ಸಿಪಾಲು ಅಥವಾ ಮುಖ್ಯಸ್ಥ ಅವರ ಅರ್ಜಿ ತಗೊಳ್ಳೋದಿದ್ರೆ ಅವ್ರಿಗೆ ಗೊತ್ತಿದೆ, ಬಿ ಇ ಒ ಆಫೀಸರ್ ಇದ್ದಾರೆ, ಅವನ ಮೇಲೆ ಡಿ ಡಿ ಪಿ I ಇದ್ದಾರೆ, ಈ ಈ ಎಲ್ಲ ಸಿಸ್ಟಮ್ ಅವರಿಗೆ ಗೊತ್ತಿದೆ. ಜೊತೆಗೆ ಅವಳು ಕೆಲಸ ಮಾಡ್ತಾ ಇರೋದು ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಟ್ ಆಗಿರೋದ್ರಿಂದ she is working with some Christian community people. So ಅವರ ಗಮನಕ್ಕೆ ತರ್ಬೋದಿತ್ತಲ್ಲ, ಅದನ್ನು ಯಾವುದೂ ಮಾಡಲಿಲ್ಲ. ಅದು ಯಾಕೆ ಮಾಡಲಿಲ್ಲ ಹೇಳೋದು ಒಂದು ಪ್ರಶ್ನೆ. ಎರಡನೇದು, ಶನಿವಾರ ಹತ್ತನೇ ತಾರೀಕು ಬೆಳಿಗ್ಗೆ ಒಂಬತ್ತು ಹದಿನೈದರ ಸುಮಾರಿಗೆ ನಾಲ್ಕು ಪೋಷಕರು ಶಾಲೆಗೆ ಬರ್ತಾರೆ. ಅಲ್ಲಿ ಮೇಡಮ್ ಹತ್ರ ಮಾತಾಡ್ತಾರೆ, ಅಂದರೆ ಪ್ರಭಾ ಮೇಡಮ್ ಅಲ್ಲ, ಶಾಲಾ ಮುಖ್ಯಸ್ಥೆ ಹತ್ರ ಮಾತಾಡ್ತಾರೆ. ಅವ್ರು ಹೇಳ್ತಾರೆ, ನಾನು ವಿದ್ಯಾರ್ಥಿಗಳನ್ನು ಶಿಕ್ಷಕರನ್ನು ಕರೆದು ಎನ್ಕ್ವೈರಿ ಮಾಡಿ ಎರಡು ದಿವಸ ಟೈಮ್ ಕೊಡಿ, ನಾಳೆ ಆದಿತ್ಯವಾರ.
ಸರ್? ಒಂದು ಪ್ರಶ್ನೆ ಇದೆ ಇಲ್ಲಿ ಒಂದು, ಅಂದರೆ ಇಲ್ಲಿ ವಿಷಯ ಪ್ರಕರಣ ಹೊರಗೆ ಬಂದ ಕೂಡಲೇ ಇಮ್ಮಿಡಿಯೇಟ್ ಅಧಿಕಾರಿಗಳು ಚ ಕ್ರಮ ಕೈಗೊಳ್ಳಲಿಲ್ಲ ಅಥವಾ ಅದಕ್ಕೆ ಚ ತನಿಖೆಗೆ ಚಾಲನೆ ನೀಡಲಿಲ್ಲ.
ಹ್ಞೂ ನಾ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಿಲ್ಲಿ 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 ನಾನು ಹೇಳ್ತೇನೆ.
ಅದರಿಂದಾಗಿ ಸಮಸ್ಯೆ ಉಲ್ಬಣ ಆಯಿತು. ಮತ್ತೆ ಹಾಂ ಹಾಂ
ಇಲ್ಲ ಇಲ್ಲ, ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೇನೆ. ಸೊ ಪಾಲಕರಲ್ಲಿ ಬಂದು ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಾಗ ಲಿಖಿತವಾಗಿ ಕೊಡಲಿಲ್ಲ.
ಹಾಂ
ಜೊತೆಗೆ ಎರಡು ದಿವಸ ಟೈಮ್ ಕೊಡ್ತಾರೆ, ಅವರು ಕೇಳುವುದಿಲ್ಲ. ಆಗ ಪ್ರಭಾ ಅವರು ಹೋದ ಮೇಲೆ ಪ್ರಭಾ ಮೇಡಮ್ ಅಲ್ಲಿಗೆ ಬರ್ತಾರೆ.
ಹಾಂ ಹ್ಞೂ
ಇದಕ್ಕೆ ಸಾಕ್ಷಿಗಳಿದೆ. ಅಲ್ಲಿ ಬಂದು ಅವರೊಬ್ಬರಿಗೆ ಕಾಲ್ ಮಾಡ್ತಾರೆ, ಬನ್ನಿ ಮೇಡಮ್ ಏನು ಪ್ರಾಬ್ಲಮ್ಮು ಮಾತಾಡುವ ಅಂತ. ಎಂದರೆ ಶಿಕ್ಷಕಿ ಮತ್ತು ಶಾಲೆಯವರು ನಮ್ಮ ದೂರನ್ನು ಕೇಳಲೇ ಇಲ್ಲ ಹೇಳುವುದು ಸುಳ್ಳು. ಇದು ಇಲ್ಲಿಗೆ ಮುಗಿಸ್ತೇನೆ. ಎರಡನೇದು, ನೀವು ಕೇಳಿದ ಪ್ರಶ್ನೆಗೆ ತನಿಖೆಯನ್ನೇ ಮಾಡಲಿಲ್ಲ, ತನಿಖೆ ಮಾಡಲಿಕ್ಕೆ ತಯಾರಿಲ್ಲ ಅಂತ. ಕರೆಕ್ಟ್, ಅಗ್ರಿ. ಇಲ್ಲಿ ಆಗಿದ್ದೇನು, ಶನಿವಾರ ಗಲಾಟೆ ಆಯಿತು, ವೈರಲ್ ಆಯಿತು, ಎಲ್ಲ ಆದ ಮೇಲೆ ಪ್ರತಿಭಟನೆ ಸ್ಟಾರ್ಟ್ ಆಯಿತು. ಸೋಮವಾರ ಮತ್ತೆ ಬೆಳಿಗ್ಗೆ ಬೆಳಿಗ್ಗೆ ಹತ್ತು ಐವತ್ತರ ಸುಮಾರಿಗೆ ಬಿ ಇ ಒ ಬಂದು ಶಾಲೆಯಲ್ಲಿ ತನಿಖೆಯನ್ನು ಪ್ರಾರಂಭಿಸಿದ್ದಾರೆ. ಇಪ್ಪತ್ತು ಸುಮಾರು ಶಿಕ್ಷಕರ ಹೇಳಿಕೆಗಳನ್ನು ಪಡ್ಕೊಂಡು ಕೆಲವು ಪೋಷಕರಿಗೂ ಬರಲಿಕ್ಕೆ ಹೇಳುವ ತಯಾರಿ ಆಗ್ತಾ ಇರುವಾಗ ಹನ್ನೆರಡು ಕಾಲರ ಸುಮಾರಿಗೆ ವೇದವ್ಯಾಸ ಕಾಮತ್ರವರು ಡಿ ಡಿ ಪಿ ಐ ಜೊತೆಗೆ ಬಂದು ಗೇಟಲ್ಲಿ ಕೂತ್ಕೊಳ್ತಾರೆ. ಅದನ್ನು ನೋಡಿದ ಅವರ ಕಿರಿಯ ಅಧಿಕಾರಿ ಬಿ ಇ ಒ ಅವಸರದಿಂದ ಎಲ್ಲ ಫೈಲ್ ಬಿಟ್ಟು ಹೋಗ್ತಾರೆ ಹೊರಗೆ ಹೆದರಿ. ಅಂದರೆ ಶಾಸಕ ಕಾಮತ್ರವರು ಮತ್ತು ಡಿ ಡಿ ಪಿ ಐ ನೇರವಾಗಿ ಚೇಂಬರಿಗೆ ಬಂದಿದ್ದು. ಹಾಗಿದ್ದ ಮೇಲೆ ಅಲ್ಲಿ ಸಾಕ್ಷಿ ಇದೆ, ಇವರು ಹೋಗಿದ್ದಾರೆ, ಇವರಿಗೆ ಫೋನು ಹೋಗಿದೆ, ಇವರು ರೆಸ್ಪಾನ್ಸ್ ಮಾಡದೆ ಬಂದು ಆಡಿಯೋ ವೈರಲ್ ಮಾಡಿದ್ದಾರೆ. ಎರಡನೇದು, ಸರ್ಕಾರ ತನಿಖೆಯನ್ನೇ ಮಾಡಲಿಕ್ಕೆ ಕೇಳುವುದಿಲ್ಲ ಅಂತ ಹೇಳಿದ್ದಾರೆ. ಸತ್ಯವೋ ಸುಳ್ಳ? ತನಿಖೆ ಪ್ರಾರಂಭ ಮಾಡುವುದಿಲ್ಲ, ನಮ್ಮನ್ನು ಕೇಳುವವರಿಲ್ಲ ಹೇಳುವ ಆರೋಪಕ್ಕೆ ಸಾಕ್ಷ್ಯಾಧಾರಗಳಿದೆ.
ಹಾಂ
ಸೋಮವಾರ ಬೆಳಗ್ಗೆ ಹತ್ತೂವರೆಗೆ ಅಲ್ಲಿ ತನಿಖೆ ಪ್ರಾರಂಭ ಆಗಿದೆ.
ಹಾಂ
ಅದನ್ನು ನಿಲ್ಲಿಸಿದ್ದು ವೇದವ್ಯಾಸ ಕಾಮತ್ರವರು ಮತ್ತು D D P I. D D P ಐನ ಟ್ರಾನ್ಸ್ಫರ್ ಮಾಡಿದಾರಲ್ಲ, ನಾನು ಹೇಳುವುದು ಅವರನ್ನು ಅಮಾನತಿನಲ್ಲಿಟ್ಟು ತನಿಖೆ ಆಗಬೇಕು.
ಹ್ಞೂ ಹ್ಞೂ ಹೌದು,
ಯಾಕೆ ಅಂತಂದರೆ ತನ್ನ ಕೆಳಗಿನ ಅಧಿಕಾರಿ ಶಾಲೆಯಲ್ಲಿ ತನಿಖೆ ಮಾಡ್ತಾ ಇರೋದು ಅವ್ರಿಗೆ ಗೊತ್ತಿತ್ತಲ್ಲ, ಅದನ್ನು ಅವರು ಶಾಸಕರಿಗೆ ಯಾಕೆ ಹೇಳಲಿಲ್ಲ?
ಹೌದು. ಹ್ಞೂ ಹ್ಞೂ
ಶಾಸಕರನ್ನು ಮಿಸ್ಲೀಡ್ ಮಾಡಿದ್ದಾರೆ ಅವರು.
ಹ್ಞೂ
ತನಿಖೆ ಆಗ್ತಾ ಇದೆ ಸರ್ ಅಲ್ಲಿ, ಅಲ್ಲಿ ಬನ್ನಿ ಅಂತ ಹೇಳಬೇಕಿತ್ತಾನೆ ಅವರು.
ಹ್ಞೂ
ಅಂದರೆ ಎರಡನೇ ಆರೋಪ ಅಲ್ಲಿಗೆ ಇದು ಮುಗೀತು. ಈಗ ಮೂರನೇ ಆರೋಪಕ್ಕೆ ಬರುವ ನಾವು. ಏನು, ಅಲ್ಲಿ ಮತಾಂತರ ಆಗ್ತದೆ, ಆರು ವರ್ಷಗಳಿಂದ ಆಗಿದೆ, ಇತ್ಯಾದಿ ಇತ್ಯಾದಿ ಆರೋಪ. ಹೌದಾ?
ಹ್ಞೂ
ಈಗ ಇಲ್ಲೊಂದು ಸ್ವಾರಸ್ಯಕರ ವಿಷಯ ಹೇಳಿಬಿಡ್ತೇನೆ. ಈ ಶಿಕ್ಷಕಿ ಮುಖ್ಯವಾಗಿ ಆರೋಪ ಮಾಡಿ ಟಿ ವಿಯಲ್ಲೆಲ್ಲ ಮಾತನಾಡಿದ ಶಿಕ್ಷಕಿಯ ಮಗಳು ಒಂದು ಸೆಕ್ಷನ್, ಕವಿತಾ ಒಂದು ಸೆಕ್ಷನ್ನಲ್ಲಿ ಅವರ ಮಗಳಿದ್ದಾರೆ,
ಹ್ಞೂ ಕವಿತಾ, ಹ್ಞೂ
ಇನ್ನೊಂದು ಸೆಕ್ಷನ್ನಲ್ಲಿ ಪಾಠ ಆದದ್ದು.
ಹ್ಞೂ
ಆ ಪಾಠ ಆಗುವಾಗ ಇವರ ಮಗಳೇ ಅಲ್ಲಿರಲಿಲ್ಲ.
ಹಾಂ
ಅಂದರೆ ಅವ್ರ ಸೆಕ್ಷನ್ನೇ ಬೇರೆ.
ಹಾಗಿದ್ದ ಮೇಲೆ ಆ ಮಗು ಹೋಗಿ ತಾಯಿಗೆ ಏನು ಹೇಳಿದರು? ಫೈನ್. ಇದ್ರ ಜೊತೆಗೆ ಕೊನೆಯದಾಗಿ ಇಡೀ ಇನ್ಸ್
ಇಲ್ಲಿ ಒಂದು ಒಂದು ಸಣ್ಣ ಕ್ಲಾರಿಫಿಕೇಶನ್ ಅಂದರೆ ಈ ಅವರ ಕ್ಲಾಸ್ಮೇಟ್ಗಳು ಅಂದರೆ ಬೇರೆ ಕ್ಲಾಸ್ನಲ್ಲಿರುವವರು ಇವಳಿಗೆ ಹೇಳಿ ಇವಳು ತಾಯಿಗೆ ಹೇಳುವ ಸಾಧ್ಯತೆ ಇದೆ ಅಂತ.
ಇದೆಂತ ಪೋಸ್ಟ್ ಆಫೀಸ್ ಕೆಲಸವಾ? ಏನು ಇದು? ಮಕ್ಕಳು, ಆ ಮಕ್ಕಳೋಗಿ ಈ ಮಕ್ಕಳಿಗೆ ಹೇಳುವುದಂತೆ. ಇನ್ನೊಂದು ಸ್ಟೇಟ್ಮೆಂಟ್ ಕೇಳಿದೆ, ರಿಕ್ಷಾ ಡ್ರೈವರ್ ಸಾಕ್ಷಿಗೆ ಬಂದಿದ್ದಾರಂತೆ. ರಿಕ್ಷಾದಲ್ಲಿ ಹೋಗುವಾಗ ಮಕ್ಕಳು ಮಾತುಕತೆ ಆಡ್ತಾ ಇದ್ರಂತೆ, ಆ ರಿಕ್ಷಾದವ ಅದನ್ನು ಸಾಕ್ಷಿಯಾಗಿ ಹೋಗಿದ್ದಾನೆ. ಏನ್ರಿ ಇದೆಲ್ಲ? ನೋಡಿ, ನಾನು ಸ್ಪಷ್ಟ ಹೇಳ್ತೇನೆ, ಇಡೀ ಘಟನೆ ಅಲ್ಲಿ ನಡೆದದ್ದು ಯಾರ ನಡುವೆ? ಶಿಕ್ಷಕರು ಮತ್ತು ಮಕ್ಕಳ, ಒಂದು ಶಿಕ್ಷಕಿ ಮತ್ತು ಮಕ್ಕಳ ನಡುವೆ. ಅಲ್ಲಿ ಏನು ಪಾಠ ಆಗಿದೆ? ರವೀಂದ್ರನಾಥ್ ಠಾಗೋರ್ ಅವರ ತುಂಬ ಟಫ್ ಕವಿತೆ, ಅದರಲ್ಲಿ ಮಂದಿರದಲ್ಲಿ ದೇವರಿಲ್ಲ, ಗುಡಿಯಲ್ಲಿ ದೇವರಿಲ್ಲ ಅಂತಲೇ ಉಂಟು. ಅದನ್ನು ಮಾಡುವಾಗ ಆ ಟೀಚರ್ ಏನಾದರೂ ತಪ್ಪು ಮಾಡಿರಬಹುದು, ತಪ್ಪು ಶಬ್ದಗಳನ್ನು ಹೇಳಿದಾರೋ ಇಲ್ಲೋ ನಮಗೆ ಗೊತ್ತಿಲ್ಲ. ಹಾಗೆ ಹೇಳಿದಿದ್ರೆ ಅದಕ್ಕೆ ಮಕ್ಕಳನ್ನು ಕರೆದು ಶಾಲಾ ಕಾಲೇಜುಗಳಲ್ಲಿ ತನಿಖೆ ಮಾಡೋದು ಹೇಗೆ ಗೊತ್ತುಂಟಾ? ನಾನು ಮೂವತ್ತು ವರ್ಷ ಒಂದು ಕಾಲೇಜ್ ರನ್ ಮಾಡಿದ್ದವ, ಆರು ವರ್ಷ ಯೂನಿವರ್ಸಿಟಿಯಲ್ಲಿದ್ದವ. ಮಕ್ಕಳನ್ನು ನಾವು ಎನ್ಕ್ವೈರಿ, ಇಂಟ್ರಾಗೇಷನ್ ಅದೆಲ್ಲ ಹೇಳುವುದಿಲ್ಲ, ಟರ್ಮಿನಾಲಜಿ ಯೂಸ್ ಮಾಡೋದಿಲ್ಲ. ಕೌನ್ಸಿಲಿಂಗನ್ನು ಒಂದೊಂದೇ ಮಗುವನ್ನು ಚಂದದಲ್ಲಿ ಮಾತಾಡಿಸಿ ಸತ್ಯವನ್ನು ತಿಳಿದುಕೊಳ್ಳುವ ಪ್ರಕ್ರಿಯೆ. ಟೀಚರನ್ನು ಎನ್ಕ್ವೈರಿ ಮಾಡಿ ಒಂದೇ ದಿವಸಕ್ಕೆ ಇದನ್ನು ಮುಗಿಸ್ಬೋದಿತ್ತು. ಆಗ ಆ ಟೀಚರು ಈ ಅತ್ಯಂತ ಸೂಕ್ಷ್ಮ ಕವಿತೆ ಹೇಳುವಾಗ ಏನಾದರೂ ತಪ್ಪು ಶಬ್ದಗಳು ಹೇಳಿ ನಿಜವಾಗಿಯೂ ಹೇಳಿದ್ದಿದ್ರೆ, ಅಥವಾ ಮಕ್ಕಳು ಅಪಾರ್ಥ ಮಾಡಿಕೊಂಡಿದ್ದಿದ್ರೆ, ಅವರಿಗಿಬ್ಬರೊಳಗೆ ಏನಾದರೂ ಅಲ್ಲಿ ಘರ್ಷಣೆ ಆಗಿದ್ದಿದ್ರೆ, ಇದೆಲ್ಲ ಸತ್ಯಗಳು ಹೊರಗೆ ಬರ್ತಿತ್ತು. ಈ ಸತ್ಯವನ್ನು ಹೊರಗೆ ಬರದಂತೆ ತಡೆದದ್ದು ವೇದವ್ಯಾಸ ಕಾಮತ್ತು ಮತ್ತು ಡಿ ಡಿ ಪಿ ಐ ಅನ್ನೋದು ನನ್ನ ಆರೋಪ.
ಅಲ್ಲ, ಒಂದು ಇಲ್ಲಿ ನೀವು ನೀವು ಕಂಡುಕೊಂಡ ವಿಷಯ ಏನಾಗ್ತದೆ ಅಂದರೆ ಇಲ್ಲಿ ಪೋಷಕರು ತಪ್ಪು ಹೆಜ್ಜೆಯನ್ನು ಇಟ್ಟಿದ್ದಾರೆ ಅಂತ.
ಈಗ ಹಂಡ್ರೆಡ್ ಪರ್ಸೆಂಟ್ ನೋಡಿ. ಈಗ ನಾನೊಂದು ಕೇಳ್ತೇನೆ, ನಾನೊಂದು ಶಾಲೆಯ ಹೆಡ್ ಇನ್ಸ್ಟಿಟ್ಯೂಟಲ್ಲಿ ಇದ್ದೇನೆ. ನನ್ನ ಮಗ ಬಂದು ನನಗೆ ಕಂಪ್ಲೇಂಟ್ ಮಾಡಿದ್ದಾನೆ, ಆ ಶಾಲೆಯಲ್ಲಿ ನಾನು ಕಲಿಯುವ ಶಾಲೆಯಲ್ಲಿ ಅಪ್ಪ ನನಗೆ ಅನ್ಯಾಯ ಆಗ್ತಾ ಉಂಟು ಅಂತ. ಆಗ ಒಬ್ಬ ಎಜುಕೇಷನ್ ಇನ್ಸ್ಟಿಟ್ಯೂಷನಲ್ಲಿ ಕೂತ್ಕೊಂಡು ಅವನ ವರ್ತನೆ ಹೇಗಿರಬೇಕು? ಇದು ಎಂಥದ್ದು ವಾಟ್ಸಪ್ಪಲ್ಲಿ ವೈರಲ್ ಮಾಡಿ ಕಳಿಸಿದ ನಾನು ಅಲ್ಲ, ನಾನು ಆ ನನ್ನ ಕಾಲೇಜಿನ ಪರ್ಮಿಷನ್ ತಗೊಂಡೋಗ್ಬೇಕು. ಈಗ ನಿಮ್ಗೆ ಇನ್ನೊಂದು ಸೂಕ್ಷ್ಮ ಹೇಳ್ತೇನೆ, ಅವರು ಕೆಲಸ ಮಾಡ್ತಾ ಇರೋದು ಕ್ರಿಶ್ಚಿಯನ್ ಇನ್ಸ್ಟಿಟ್ಯೂಟ್ ಆಯಿತು, ಓಕೆ. ಅದು ಹಿಂದೂ ಇನ್ಸ್ಟಿಟ್ಯೂಟ್ ಆಗಿದ್ದಿದ್ರೆ ಏನಾಗ್ತಿತ್ತು ಗೊತ್ತಾ? ಇನ್ನೊಂದು ಸಮಸ್ಯೆ ಆಗ್ತಿತ್ತು. ಆ ಇನ್ಸ್ಟಿಟ್ಯೂಟಿನವರು ಹೊಟ್ಟೆ ಕಿಚ್ಚಿನ ಮೇಲೆ ಇದನ್ನು ಮಾಡಿದ್ದೊಳೆ ಆಗ್ತಿತ್ತು. ನೋಡಿ, ಧರ್ಮಕ್ಕೆ ಒಬ್ಬ ನೌಕರಿ ಇರುವ, ಕೆಲಸಕ್ಕಿರುವವ ತನ್ನದೇ ಆದ ಇನ್ನೊಂದು ಸಂಸ್ಥೆಯ ವಿರುದ್ಧ ಹೋಗುವಾಗ ಆ ಸಂಸ್ಥೆಗೆ ಮಾಹಿತಿ ಕೊಟ್ಟು ಹೋಗಬೇಕು. ಮಾಹಿತಿ, ಪರ್ಮಿಷನ್ ಅಲ್ಲ. ಹೀಗೀಗಾಗಿದೆ, ನಾನು ಅಲ್ಲಿ ಹೋಗಿ ಕೇಳಿಕೊಂಡು ಬರ್ತೇನೆ ಅಂತ. ಪ್ರತಿಭಟನೆಗೆಲ್ಲ ಹೋಗಲಿಕ್ಕೆ ಹಾಗೆಲ್ಲ ಅವಕಾಶ ಇಲ್ಲ ಟೀಚರ್ಗಳು. ಆಯಿತು, ಇದನ್ನೆಲ್ಲ ಉಲ್ಲಂಘನೆ ಅವರು ಮಾಡಿದ್ದು.
ಜೊತೆಗೆ ವೇದವ್ಯಾಸ ಕಾಮತ್ರವರು ಅವಸರ ಮಾಡಿದರು. ಅದ್ರ ಮೇಲೆ ಭರತ್ ಶೆಟ್ಟಿಯವರು ಬಂದು ಅದಕ್ಕೆ ಏನೊಂದು ದೊಡ್ಡ ಸ್ಟೇಟ್ಮೆಂಟ್ ಕೊಟ್ಟರು, ಹಿಂದೂಗಳೇ ಹಿಂದೂ ವಿದ್ಯಾರ್ಥಿಗಳೆಲ್ಲ ಶಾಲೆಯಿಂದ ಹೊರಗೆ ಬನ್ನಿ ಅಂತ. ಆದರೆ ಒಂದು ತಮಾಷೆ ಏನಂತಂದರೆ, ಅವರು ವಿದ್ಯಾರ್ಥಿಗಳಿಗೆ ಮಾತ್ರ ಹೇಳಿದ್ದಾರೆ, ಶಿಕ್ಷಕರಿಗೆ ಹೇಳಲಿಲ್ಲ. ಕ್ರಿಶ್ಚಿಯನ್ ಶಾಲೆಗಳಲ್ಲಿರುವ ಶಿಕ್ಷಕರು ಹೊರಗೆ ಬರಬೇಕಲ್ಲ ಅವ್ರು ಹೇಳುವ ಪ್ರಕಾರ. ಅವರೆಂತ ಮಾಡೋದು ಮತ್ತೆ ಮಕ್ಕಳೆಲ್ಲ ಹೊರಗೆ ಬಂದ ಮೇಲೆ? ಇದೆಲ್ಲ ನೋಡಿ. ಅದಕ್ಕೆ ಹೇಳುದು, ಒಂದು ಸಮಸ್ಯೆ ಸೃಷ್ಟಿಯಾದಾಗ ಆ ಸಮಸ್ಯೆಯ ಬೌಂಡ್ರಿ ಲೈನ್ ಏನಿದೆಯೋ ಅದು ಅರ್ಥ ಆಗಬೇಕು. ಬೌಂಡ್ರಿ ಲೈನ್ ಏನು ಈ ಕೇಸಲ್ಲಿ? ಆ ಶಾಲೆ, ಆ ಶಾಲೆಯ ಒಳಗೆ ಪಾರ್ಟೀಸ್ ಯಾರು? ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು, ಮ್ಯಾನೇಜ್ಮೆಂಟ್, ಮೂರು ಪಾರ್ಟಿಯನ್ನು ಕೂತ್ಗೊಳಿಸಿ ಅದನ್ನು ನಿಭಾಯಿಸಬೇಕಾದ ಯಾರು? ಡಿ ಡಿ ಪಿ ಐ. ಅವ್ರ ಹತ್ರ ಆಗದಿದ್ದರೆ ಜಿಲ್ಲಾಧಿಕಾರಿ, ಮತ್ತು ಬೇಕಿದ್ದರೆ ಶಾಸನಸಭೆಯ ಅಧಿಕಾರ ಉಂಟು, ಎಮ್ ಎಲ್ ಎ ಅಲ್ಲಿ ಅಸೆಂಬ್ಲಿಯಲ್ಲಿ ರೈಸ್ ಮಾಡಿ ಒಂದು ಕಮಿಟಿ ಮಾಡಿಸ್ಬೋದಿತ್ತು, ಅವರೇ ಮಾಡಿಸ್ಬೋದಿತ್ತು. ಅರ್ಥ ಆಯ್ತಾ ನಿಮಗೆ?
ಈ ಯಾರು ಕವಿತಾ video ವನ್ನು ಹರಿಯಬಿಟ್ಟಿದ್ದಾರೆ ಅಂದರೆ ಅವರು ಯಾವ ಕ್ಲಾಸ್ನಲ್ಲಿ ಇದು ಸಮಸ್ಯೆ ಸೃಷ್ಟಿಯಾಗಿದೆ ಆ ಕ್ಲಾಸಿನ ವಿದ್ಯಾರ್ಥಿಯ ಪೋಷಕಿ ಅವರಲ್ಲ ಅಂತ.
ಹಾಂ
ಆದರೂ ಕೂಡ video ಹರಿಬಿಟ್ಟಿದ್ದಕ್ಕಾಗಿ ಅವರ ಮೇಲೆ ಬೆದರಿಕೆ ಬಂದಿದೆ, ಅವರಿಗೂ ಕೂಡ ಬೆದರಿಕೆ ಬಂದಿದೆ ಅಂತ.
ಹಾಂ ನೋಡಿ, ಇದು ಇದು ಈ ಹೋರಾಟಗಳು, ಕೋಮು ಸೂಕ್ಷ್ಮ ಹೋರಾಟಗಳು ಹಾದಿ ತಪ್ಪಿ ನಡೆದಾಗ ಹೀಗೇ ಆಗೋದು. ಅವರಿಗೆ ಈಗ ಥ್ರೆಟ್ ಬಂದಿದ್ದಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸ್ ಅವರಿಗೆ ರಕ್ಷಣೆ ಕೊಡಬೇಕು, ಅದು ಒಂದು. ನಾನು ಹೇಳ್ತಾ ಇರೋದು, ನೀವು ಸಮಸ್ಯೆಗಳನ್ನು ದೊಡ್ಡದು ಮಾಡಿ ಟಿ ವಿಗಳಲ್ಲಿ ಚರ್ಚೆ ಮಾಡಿ ಅದನ್ನು ಎಲ್ಲಿಂದ ಎಲ್ಲಿಗೆ ಯಾಕೆ ಕೊಂಡೋಗ್ತೀರಿ? ಆ ಸಮಸ್ಯೆ ಎಲ್ಲಿದೆಯೋ ಅದನ್ನು ಯಾರು ಬಗೆಹರಿಸಬೇಕೋ ಅವರು ಮಾಡಬೇಕು, ಮಾಡಲಿ. ಪ್ರತಿಯೊಂದನ್ನು ನೀವು ಬೀದಿಗೆ ತರ್ತೀರಿ. ಈಗ ನಿಮ್ಮ ಟಿ ವಿ ಚಾನಲಲ್ಲಿ ಎರಡು ಜನ ಹೊರ ಹೊಡ್ಕೊಂಡ್ರು ನಾವು ಬೀದಿಯಲ್ಲಿ ಪ್ರತಿಭಟನೆ ಮಾಡೋದಾ? ಇದು ಏನು? ಅದನ್ನು ಮಾಡಿ ಆ ಎನ್ಕ್ವೈರಿ ಮಾಡಿ, ಮೊನ್ನೆಯೇ ಎನ್ಕ್ವೈರಿ ಮಾಡಿದರೆ ವೇದವ್ಯಾಸ ಕಾಮತ್ರ ನೇತೃತ್ವದಲ್ಲೇ ಅದು ಇತ್ಯರ್ಥ ಆಗ್ತಿತ್ತು. ಆ ಶಿಕ್ಷಕ ಏನಾದ್ರು ತಪ್ಪು ಮಾಡಿದಾರೆ ಹೇಳೋದು ಅವರಿಗೆ ಅಂದಾಜಾಗ್ತಿತ್ತು. ಅಲ್ಲಿ ಅವರನ್ನು ಡಿಸ್ಮಿಸ್ ಮಾಡಿದ್ವ, ಪನಿಷ್ಮೆಂಟ್ ಮಾಡಿ ಕೊಟ್ಟು ಸೀದಾ ಬರ್ಬೋದಿತ್ತಲ್ಲ. ಅದಕ್ಕೆ ಮ್ಯಾನೇಜ್ಮೆಂಟ್ ಅವ್ರು ಆಬ್ಜೆಕ್ಟ್ ಮಾಡಿದರೆ ಪ್ರತಿಭಟನೆ. ಅವರು ಆಬ್ಜೆಕ್ಟ್ ಮಾಡಲಿಲ್ಲ, ಈಗಲೂ ಮಾಡ್ತಾ ಇಲ್ಲಲ್ಲ.
ಅಂದರೆ ಒಬ್ಬ ಶಾಸಕನಾಗಿ ಅವರು ನೇರವಾಗಿ ಪ್ರತಿಭಟನೆಗೆ ಇಳಿಯುವುದಕ್ಕಿಂತ ಮೊದಲು ತನ್ನ ಆದ್ಯತೆ ಏನು ಅನ್ನೋದಕ್ಕೆ ಅದನ್ನು ಮರ್ತಿದ್ರು.
ಇದನ್ನೇ ನಾನು ಹೇಳುದು ಪರ್ಫೆಕ್ಟ್ಲಿ. ಅವರೂ ಮರ್ತಿದ್ರು, ಪೋಷಕರು ಮರೆತರು, ಅಧಿಕಾರಿಗಳು ಡಿ ಡಿ ಪಿ ಐ ಕೂಡ ಮರೆತರು. ಇದನ್ನು ಸಾರ್ವತ್ರೀಕರಣಗೊಳಿಸುವ ಬದಲು ನಾನು ಹೇಳುದು, ಈ ಸಮಸ್ಯೆ ಅಲ್ಲ, ನಾಳೆ ಒಂದು ಮುಸ್ಲಿಂ ಶಾಲೆ, ಹಿಂದೂಗಳ ಶಾಲೆ ಅಥವಾ ವ್ಯವಹಾರಿಕ ಸಂಸ್ಥೆ, ಬಿಸ್ನೆಸ್ ಸೆಂಟರ್ ಎಲ್ಲೇ ಆಗಲಿ ಒಂದು ಪ್ರಾಬ್ಲಮ್ ಆದರೆ ಆ ಪ್ರಾಬ್ಲಮ್ ಯಾರಿಗೆ ಆಗಿದೆ, ಅದರಲ್ಲಿ ಸಂತ್ರಸ್ತ ಯಾರು, ಆರೋಪಿ ಯಾರು, ಆ ಸಂಸ್ಥೆಯ ಚೌಕಟ್ಟಿನಲ್ಲಿ ಕೂತು ಅದು ತನಿಖೆ ಆಗಲಿ, ಪನಿಷ್ಮೆಂಟ್ ಆಗಲಿ, ಅದನ್ನು ಎಲ್ಲವನ್ನೂ ಕೂಡ ಸಾರ್ವತ್ರೀಕರಣಗೊಳಿಸಿ ಏಕಾಏಕಿ ಅದಕ್ಕೆ ವಿಚಿತ್ರ ರೂಪ ಕೊಟ್ಟು ಇಡೀ ಮಂಗಳೂರು ದಗದಗ ಕೊತ ಕೊತ.
ಆ ಆರೋಪಿ ಶಿಕ್ಷಕಿ ಏನಿದ್ದಾರೆ ಪ್ರಭಾ ಅವರು ಇಂಥ ತಪ್ಪು ಮಾಡಲೇ ಇಲ್ಲ ಅನ್ನುವಂಥ ನಿರ್ಧಾರಕ್ಕೆ ಏನಾದರೂ ನಿಮ್ಮ ಸತ್ಯಶೋಧನಾ ವರದಿ ಬರ್ತಾ ಇದೆಯಾ?
ಹಾಂ ಹಾಂ ಇಲ್ಲ ಇಲ್ಲ ನೋಡಿ, ನಾವು ವಿದ್ಯಾರ್ಥಿಗಳ ಹತ್ರ ಮತ್ತು ಆರೋಪಿ ಸ್ಥಾನದಲ್ಲಿರುವ ಶಿಕ್ಷಕಿ ಸಂತ್ರಸ್ತರು ಅದನ್ನು ತನಿಖೆ ಮಾಡುವ ಅಧಿಕಾರ ನಮಗಿಲ್ಲ. ಮಕ್ಕಳ ಹತ್ರ ಮಾತಾಡಲಿಕ್ಕೆ ಅಧಿಕಾರವೂ ಇಲ್ಲ. ಹಾಗೆ ನೋಡ್ಲಿಕ್ಕೋದ್ರೆ ಶಾಸಕರು ಒಬ್ಬರೇ ಹೋಗಿ ಅದನ್ನು ಎನ್ಕ್ವೈರಿ ಮಾಡಲಿಕ್ಕೂ ಅಧಿಕಾರ ಇಲ್ಲ. ಇನ್ನೂ ಹೇಳ್ತೇನೆ, ನೀವು ಮ್ಯಾ ಮೀಡಿಯಾದವರು ಅವ್ರು ಮಾತಾಡ್ತಾರೆ ಅಂತ ಅಡ್ಡ ಅಡ್ಡದಿಡ್ಡಿ ಮೈಕ್ ಹಿಡ್ದಿದ್ದೀರಿ, ರಾಂಗ್. ಮಕ್ಕಳನ್ನು ಮಕ್ಕಳ ಹಕ್ಕು ಕಾಯ್ದೆಯ ಉಲ್ಲಂಘನೆ ಇದೆಲ್ಲವೂ ಕೂಡ. ಮಕ್ಕಳ ಹತ್ರ ನಾವು ಹೋಗಿ ಮಾತಾಡಲಿಕ್ಕಿಲ್ಲ. ಹಾಗಾಗಿ ನಾವು ಸ್ಪಷ್ಟವಾಗಿ ಹೇಳ್ತೇವೆ, ಶಿಕ್ಷಕಿ ಶಿಕ್ಷಕಿ ಏನು ಪಾಠ ಮಾಡಿದಾರೋ ಆ ಪಾಠದ ಕವಿತೆ ಅವರು ಏನಾದ್ರು ತಪ್ಪು ವರ್ಡ್ಗಳು ಯೂಸ್ ಮಾಡಿದಾರೋ ಅದೆಲ್ಲವೂ ತನಿಖೆ ಆಗಬೇಕು ಮತ್ತು ಮ್ಯಾನೇಜ್ಮೆಂಟ್ ಕೋಆಪ್ರೇಟ್ ಮಾಡಬೇಕು. ಅವರು ತಪ್ಪು ಮಾಡಿದರೆ ನಾವು ಅವರನ್ನು ವಾಪಸ್ ಕಳಿಸ್ತೇವೆ ಹೇಳೋದಕ್ಕೆ ಮ್ಯಾನೇಜ್ಮೆಂಟ್ ಆ ಆಕ್ಷೇಪವನ್ನು ವ್ಯಕ್ ವ್ಯಕ್ತಪಡಿಸಬಾರ್ದು.
ಸರ್, ಒಂದು ವಿಷಯ ಇಲ್ಲಿ, ನೀವು ಇಲ್ಲಿ ಶಾಸಕರು ಪ್ರತಿಭಟನೆಗೆ ಅಥವಾ ಗುಂಪುಗೂಡಿ ಬರುವ ಮೊದಲೇ ಅಲ್ಲಿ ಬಿಇಒ ತನಿಖೆಯನ್ನು ಆರಂಭಿಸಿದ್ದರು ಎಂಬ ಮಾಹಿತಿ ನಿಮ್ಮ ಜೊತೆ ಹಾಕೊಂಡಿದ್ದೀರಿ ನೀವು ಒಂದು.
ಬಟ್ ಹಾಂ ಹ್ಞೂ
ಸೊ ಅಂದ್ರೆ ಅದನ್ನು ತಡೆಯುವ ಪ್ರಯತ್ನ ಇದು ಆಗಿತ್ತು, ಅಂದ್ರೆ ಈ ತನಿಖೆ ನಡೀಲೇಬಾರದು
ಹೇಳಿದಲ್ಲ ನಾನು. ಹಾಂ, ತಡೆಯುವುದಲ್ಲ ನೋಡಿ, ಅಲ್ಲಿ ಗಲಾಟೆ ಆದ ಕೂಡಲೇ ಅವ್ರು ಎದ್ದು ಹೋಗಲೇಬೇಕಲ್ಲ. Is a junior officer. When senior officer is coming and sitting in the gate, ಗೇಟಲ್ಲಿ ಕುತ್ಕೊಂಡು ಎಮ್ ಎಲ್ ಎಗಳೆಲ್ಲ ಬಂದು ಅವ ಎಂತ ತನಿಖೆ ಮಾಡ್ತಾನೆ ಪಾಪ, how can he do?
ಅಂದ್ರೆ ಡಿ ಡಿ ಪಿ ಯಾಕೆ ಅಲ್ಲ ಡಿ ಡಿ ಪಿ ಯಾಕೆ ಶಾಸಕರ ಜೊತೆಯಲ್ಲಿ ಬಂದ್ರು, ಅಥವಾ ಅವರು ಮೊದಲೇ ಯಾಕೆ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಅಥವಾ ಅವರು ಬಂತು ಮತ್ತು ಶಾಸಕರು ಬಂದದ್ದು ಕಾಕತಾಳೀಯವಾಗಿರುವ ಸಾಧ್ಯತೆ ಕೂಡ ಇದೆ ಈ ಹಿನ್ನೆಲೆಯಲ್ಲಿ.
ಅಥವಾ ಅದರ ಬಗ್ಗೆ ಅದರ ಬಗ್ಗೆ ಅವರನ್ನು ಅಮಾನತಿನಲ್ಲಿಟ್ಟು ತನಿಖೆ ಆಗಬೇಕು. ನೋಡಿ, ಒಂದನೇದು ಟೀಚರ್ ಪ್ರಭಾ ಟೀಚರ್ ಕ್ಲಾಸ್ ಮಾಡಿದ್ದಾರೆ, ಅವರು ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾರೆ, ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ. ಇವರಿಬ್ಬರ ನಡುವೆ ಯಾರೂ ಹೋಗಬಾರದು. ಅಲ್ಲಿ ಹೋಗಬೇಕಾದದ್ದು D D P I, D C ಅಥವಾ ಹೈಯರ್ ಎಜುಕೇಷನ್ ಆಫೀಸರ್ಸ್. ಅವರು ಹೋಗಿ ಅದನ್ನು ಇತ್ಯರ್ಥ ಮಾಡಬೇಕು, ಮಾಡಬೇಕಿತ್ತು. ಇಲ್ಲಿ ದೂರು ದಾಖಲು ಮಾಡಿರಲಿಲ್ಲ ಎರಡು ದಿನದವರೆಗೂ, ರೈಟಿಂಗಲ್ಲಿ ದೂರಿಲ್ಲ. ದೂರಿಲ್ಲದಾಗ, ರೈಟಿಂಗಲ್ಲಿ ಇಲ್ಲದಾಗ ಯಾವ ಶಿಕ್ಷಣ ಸಂಸ್ಥೆ ಅಲ್ಲ, ಯಾವ ಸಂಸ್ಥೆಯಲ್ಲೂ ಕೂಡ ಒಬ್ಬನ ಮೇಲೆ ಕ್ರಮ ತಗೊಳ್ಳಿಕ್ಕೆ ಆಗೋದಿಲ್ಲ. ಎರಡನೇದು, ಶಿಕ್ಷಕಿಯಾಗಿದ್ದುಕೊಂಡು ಅವರಿಗೆ ಎಲ್ಲವೂ ಗೊತ್ತಿದೆ, ಡಿ ಡಿ ಪಿ ಐ ಅಂದ್ರೇನು, ಎಜುಕೇಷನ್ ಸಿಸ್ಟಮ್ ಅಂದ್ರೇನು, ಇದೆಲ್ಲ ಅನುಭವ ಇರುವ ದೂರುದಾರೆ. ಆ ಮಹಿಳೆ ನೇರವಾಗಿ ದೂರು ಕೊಡಬೇಕಿತ್ತು, ಅಲ್ಲಿಯೇ ನ್ಯಾಯ ಕೇಳಬೇಕಿತ್ತು. ಅದು ಸಿಗದಿದ್ದಾಗ ಪ್ರತಿಭಟನೆ ಮಾಡಬೇಕಿತ್ತು. ಮೂರನೇದು, ತನಿಖೆಯೇ ಆಗಲಿಲ್ಲ ಹೇಳೋದು ಸುಳ್ಳು.
ಹತ್ತು ಹನ್ ಹನ್ನೆರಡನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಬಿ ಇ ಒ ಶಾಲೆಗೆ ಬಂದು ತನಿಖೆ ಪ್ರಾರಂಭ ಮಾಡಿದ್ದಾರೆ. ಹನ್ನೆರಡುವರೆಗೆ ವೇದವ್ಯಾಸ ಕಾಮತ್ರವರು ಮತ್ತು ಟಿ ಡಿ ಪಿ I Hindu ಸಂಘಟನೆಗಳು ಗೇಟಲ್ಲಿ ಬಂದು ಕೂತ್ಕೊಂಡು ಅಲ್ಲಿ ಪ್ರತಿಭಟನೆ ಸ್ಟಾರ್ಟ್ ಆಯಿತು, ತನಿಖೆ ನಿಂತಿತು. ಶಾಲೆಯವರು ತನಿಖೆಗೆ ಕೋಆಪ್ರೇಟ್ ಅವತ್ತು ಮಾಡಿದರು. ಹಾಗಾಗಿ ಇದರ ಒಟ್ಟು ವಿಷಯ ಇಷ್ಟೇ, ಎಲ್ಲರೂ ಅವಸರ ಮಾಡಿದ್ದಾರೆ. ಇನ್ನಾದರೂ ಶಾಂತಿಯಿಂದ ಸಮಾಧಾನದಿಂದ ಯಾರು ಸಂತ್ರಸ್ತರೋ ಯಾರು ಆರೋಪಿಯೋ ಅವರ ನಡುವೆ ಯಾರು ಮಾತಾಡಬೇಕೋ ಅವರು ಮಾತನಾಡಿ, ಯಾರು ತನಿಖೆ ಮಾಡಬೇಕೋ ಅವರು ತನಿಖೆ ಮಾಡಿ ಸತ್ಯವನ್ನು ತರಲಿಕ್ಕೆ ಬಿಡಿ. ಯಾವುದೇ ಗಲಾಟೆಗಳಾದಾಗ ಏಕಾಏಕಿ ಹೋಗಿ ನಾವು ಅದನ್ನು ರಸ್ತೆಗೆ ತರಬಾರ್ದು. ಇದು ಈ ಘಟನೆಯಲ್ಲಿ ನಾನು ಕಲಿತ ಪಾಠ.
ಸರ್, ನಾನು ನಿಮ್ಮ ಸತ್ಯಶೋಧನಾ ವರದಿಯಲ್ಲಿ ಯಾರೆಲ್ಲ ಟೀಮಿನಲ್ಲಿ ಇತ್ತು ಅವರದೊಂದು ಮಾಹಿತಿಯನ್ನು ತಿಳಿಯಲಿಕ್ಕೆ ಬಯಸ್ತಾ ಇದ್ದೇನೆ, ಹೇಳ್ಬೋದಾ?
ಇಲ್ಲ ಇಲ್ಲ, ಸತ್ಯಶೋಧ ಇದು ಸಮಾನ ಮನಸ್ಕರು ನಾವು ಐವತ್ತು ಜನ ಫಸ್ಟ್ ಡೇ ಹೋದದ್ದು. ಮತ್ತೆ ಈ ಸತ್ಯಶೋಧನೆಗೆ ನಾನು ಒಬ್ಬನೇ ಹೋದದ್ದಣ್ಣ.
ಸೊ ಇಲ್ಲಿ ಮಧ್ಯದಲ್ಲಿ ಸತ್ಯಶೋಧನಾ ವರದಿ ಏನು ನೋಡಿತ್ತು ಅದನ್ನು ನಿಮ್ಮ ಎದುರುಗಡೆ ಇರುವ ಪ್ರಯತ್ನವನ್ನು ಎಂ ಜಿ ಹೆಗಡೆಯವರು ಮಾಡಿದ್ದಾರೆ. ಸೊ ಈ ಅವರ ಹೇಳಿಕೆಯೊಂದಿಗೆ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಿದ್ದಾನೆ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.